ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. RSS 100ನೇ ವರ್ಷದ ಸಂಭ್ರಮಾಚರಣೆ ಪ್ರಯುಕ್ತ ನರೇಂದ್ರ ಮೋದಿಯವರು ವಿಶೇಷವಾಗಿ ಇದೇ ಮೊದಲ ಬಾರಿಗೆ ಅನ್ನುವಂತೆ ಅವರ ನಡೆ ಗಮನ ಸೆಳೆದಿದೆ. ವಿಶೇಷವಾದಂಥ ಒಂದು ಕಾಯಿನು ಮತ್ತು ಭಾರತಾಂಬೆಯನ್ನು ಪ್ರತಿನಿಧಿಸುವಂತಹ ಆ ಕಾಯಿನ್ ವಿಶೇಷತೆ ಆದರೆ ಸ್ಟ್ಯಾಂಪ್ ರಿಲೀಸ್ ಮಾಡಿದ್ದಾರೆ. RSS ವಿಶ್ವದಲ್ಲಿಯೇ ಒಂದು ದೊಡ್ಡ ಸಂಘಟನೆ, NGO ಅಂತೆಲ್ಲ ಬಣ್ಣಿಸಿದ್ದಂತಹ ಮೋದಿಯವರು ಆಗಸ್ಟ್ 15ರ ಭಾಷಣದಲ್ಲಿ ಪ್ರತಿಪಕ್ಷಗಳ ಟೀಕೆಗೆ ಗುರಿಯಾಗಿದ್ದರು. ಈಗ ಪ್ರಧಾನಿಯಾಗಿ, ದೇಶದ ಪ್ರಧಾನಿಯಾಗಿ RSSನ 100ನೇ ವರ್ಷದ ಸೆಲೆಬ್ರೇಷನ್ನಲ್ಲಿ RSS ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನಾಡೋ ಮೂಲಕ RSS ಅಂದರೆ ಒಂದು ನದಿಯಂತೆ ಯಾವ ರೀತಿ ಸಲಹಿದೆ, ದೇಶದ ಒಂದು ಅಭಿವೃದ್ಧಿಯಲ್ಲಿ ಎಷ್ಟು ದೊಡ್ಡ ಕೊಡುಗೆ ಇದೆ ಅನ್ನೋದನ್ನ ಬಣ್ಣಿಸಿರೋದು ಗಮನ ಸೆಳೀತಾ ಇದೆ. RSS ಮತ್ತು BJಪಿಯ ಸಂಬಂಧ ಏನೇ ಸರಿ ಹೋಗಿದೆ ಅಂದ್ರೂ ಒಳಗೊಳಗೆ ಸಮಸ್ಯೆಗೀಡಾಗಿದೆ ಅನ್ನೋ ಪರಿಸ್ಥಿತಿಯಲ್ಲಿ ನರೇಂದ್ರ ಮೋದಿಯವರ ಈ ನಡೆ ಇದೆಯಲ್ವಾ, ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮೋದಿಗೆ RSS ಬಲ ಮುಂದಿನ ದಿನಗಳಲ್ಲಿ ಸಿಗುತ್ತಾ? 75 ತುಂಬಿದೆ, 75 ಯಾವ ನಿಯಮನೂ ಇಲ್ಲ ಇಳಿಬೇಕು ಅಂತೆಲ್ಲ ಮೋಹನ್ ಭಾಗವತ್ ಅವರೇ ಹೇಳಿದ್ದು ಆಗಿದೆ. ಅವ್ರಿಗೂ 75 ಆಯಿತು, ಮೋದಿ ಅವ್ರಿಗೂ 75 ಆಯಿತು. ಆ ವಿಚಾರನೂ ಇತ್ತೀಚೆಗಷ್ಟೇ ಸದ್ದು ಮಾಡಿತ್ತು. ಆದರೂ ಆಗಾಗ ಆಗಾಗ ಇದು ಶಾಲು ಹೊದಿಸಿದ ಮೇಲೆ ಎಲ್ರಿಗೂ ಅವಕಾಶ ಮಾಡಿಕೊಟ್ಟು ನಾವು ಕೆಳಗಿಳಿಯೋ ಸಮಯ ಅಂತ ಕುಟುಕೋದು ನೋಡಿದ್ದೀವಿ RSS ಆಗಾಗ. ಅಷ್ಟಲ್ಲದೆ ಅಮೆರಿಕದಂತಹ ರಾಷ್ಟ್ರಗಳು ಒತ್ತಡ ಹೇರಿದಾಗ ಒಬ್ಬರೇ ಎಲ್ಲ ಮಾಡೋಕೆ ಹೋಗ್ತೀವಿ ಅಂದ್ರೆ ಆಗಲ್ಲ, ಒಟ್ಟಾಗಿ ಮಾಡಬೇಕು, ನಾನು ಅಂದ್ರೆ ಆಗಲ್ಲ ಅಂತ ಆಗಾಗ RSS ಬಾಣ ಬಿಟ್ಟಿರೋದನ್ನು ನೋಡಿದ್ದೀವಿ. ಮತ್ತೆ ಮತ್ತೆ ಅದು ಎಲ್ಲ ಸರಿ ಹೋದಂಗೆ ಕಾಣುತ್ತೆ, ಸಮಸ್ಯೆ ಇದ್ದಂಗೂ ಕಾಣಿಸುತ್ತೆ. ಇದರ ನಡುವೆ ನರೇಂದ್ರ ಮೋದಿ ಅವರು RSSಗೆ ಯಾವ ರೀತಿ ಹೊಗಳಿಕೆ ಮಹಾಪೂರವನ್ನು ಸುರಿಸಿದ್ದಾರೆ. ಯಾಕಂದ್ರೆ ಕೆಂಪು ಕೋಟೆಯ ಭಾಷಣದಲ್ಲಿ RSS ವಿಚಾರ ಮಾತಾಡ್ತಾರೆ ಅಂದ್ರೆ RSS ಅಷ್ಟು ಶ್ರೇಷ್ಠವಾದ ಸಂಘಟನೆ ಅಂತ. ಯಾಕಂದ್ರೆ ದೇಶದ ಇತಿಹಾಸದಲ್ಲಿ 3 ಸಲ ಬ್ಯಾನ್ ಆಗಿದೆ. ಕೆಲವರ ಪ್ರಕಾರ ಅದೊಂದು ಭಯೋತ್ಪಾದಕ ಸಂಘಟನೆ. ವಿರೋಧ ಪಕ್ಷಗಳು ಅಷ್ಟು ಟೀಕಾ ಪ್ರಹಾರ ನಡೆಸ್ತಾ ಇದ್ರು, don't care, ಇದೊಂದು ದೇಶ ಕಟ್ಟುವಲ್ಲಿ ದೊಡ್ಡ ಕೊಡುಗೆ ಕೊಟ್ಟಂಥ ವಿಶ್ವದ ಅತಿ ಶ್ರೇಷ್ಠ ಸಂಘಟನೆ ಅಂತ ಬಣ್ಣಿಸಿದ್ದು ಅಷ್ಟೇ ಇಂಪಾರ್ಟೆಂಟ್ ಆಗಿತ್ತು. ಮನ್ ಕಿ ಬಾತಲ್ಲಿ ಮೊನ್ನೆ ಮಾತಾಡಿದ್ರು RSS ಬಗ್ಗೆ ಮತ್ತು RSS ನಡ್ಕೊಂಡು ಬಂದ ರೀತಿಯ ಬಗ್ಗೆ. ಹೆಡ್ಗೇವಾರಿಂದ ಹಿಡಿದು ಇಲ್ಲಿ ಮೋಹನ್ ಭಾಗವತ್ ಅವರ ತನಕ ಯಾವ ರೀತಿ ಕೊಡುಗೆಗಳನ್ನು ಕೊಡ್ತಾ ಬಂದಿದ್ದಾರೆ ಸಂಘದ ಅಭಿವೃದ್ಧಿಗೆ ಅನ್ನೋದನ್ನು ಅವರು ವಿವರಿಸ್ಕೊಳ್ತಾ ಹೋಗ್ತಾರೆ. ದೇಶಭಕ್ತಿಯನ್ನ ಬಿತ್ತೋದ್ರಿಂದ ಹಿಡಿದು, ಧಾರ್ಮಿಕ ಪ್ರಜ್ಞೆಯನ್ನ ಮೂಡಿಸೋದ್ರಿಂದ ಹಿಡಿದು, ಏನು ವಿಕೋಪಗಳಾದಾಗ, ನೈಸರ್ಗಿಕ ವಿಕೋಪಗಳಿರಲಿ, ಯುದ್ಧದ ಸಮಯ ಇರಲಿ, RSS ಕೊಡುಗೆ ದೇಶ ಕಟ್ಟುವಲ್ಲಿ ಯಾವ ರೀತಿ ನಿರಂತರವಾಗಿ ಸಾಕೊಂಡು ಹೋಗ್ತಾ ಇದೆ ಮತ್ತು ನದಿಯಂತೆ ಎಲ್ಲವನ್ನೂ ಕೂಡ RSS ಹೇಗೆ ಸ್ವೀಕರಿಸಿ ಸಾಕ್ತಾ ಇದೆ ಅಂತ ಅವರು ಬಣ್ಣಿಸ್ತಾರೆ. ಯಾಕಂದ್ರೆ 3 ಸಲ ನಿಷೇಧಕ್ಕೊಳಗಾಗಿದೆ, ಅದಾದ ಮೇಲೂ ಕೂಡ ಮತ್ತೆ ಎದ್ದು ನಿಂತಿದ್ದು, ಯಾರನ್ನೂ ದ್ವೇಷಿಸದೆ RSS ಎಲ್ಲರನ್ನ ವಿಶ್ವಾಸದಿಂದಲೇ ಮುನ್ನಡೆಸ್ಕೊಂಡು ಹೋದ ರೀತಿ ನೀತಿಯನ್ನ ಮೋದಿ ಬಣ್ಣಿಸ್ತಾ ಹೋಗ್ತಾರೆ. 1925 ವಿಜಯದಶಮಿಯಲ್ಲಿ ಶುರುವಾದಂಥದ್ದು, ಸೆಪ್ಟೆಂಬರ್ 27 1925ರಲ್ಲಿ ಇದೇ ವಿಜಯದಶಮಿಯ ದಿನ ಮನೆಯಲ್ಲಿಯೇ, ಕೇಶವ ಹೆಡ್ಗೇವಾರ್ ಅವರ ಮನೆಯಲ್ಲಿಯೇ ಸಂಘಟನೆ ಆರಂಭ ಆಯಿತು. ಅದು ಈಗ ಹೆಮ್ಮರವಾಗಿ ದೇಶವ್ಯಾಪಿ ಯಾವ ರೀತಿ ವಿಸ್ತರಿಸ್ಕೊಂಡಿದೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಬಹಳಷ್ಟು ಬಾರಿ RSSಗೆ ವಿರೋಧ ವ್ಯಕ್ತವಾಗಿದೆ ದೇಶದಲ್ಲಿ, ಆದರೆ ಅದು ಹೆಜ್ಜೆಯನ್ನ ಹಿಂದಕ್ಕಿಟ್ಟಿಲ್ಲ, ಬದಲಾವಣೆಗಳನ್ನ ಮೈಗೂಡಿಸ್ಕೊಳ್ತಾ ಹೇಗೆ ದೇಶದ ಅಭಿವೃದ್ಧಿಗೆ ಕಾರಣವಾಯಿತು ಅನ್ನುವ ಇತಿಹಾಸ ಸಹಿತ ವಿವರಗಳನ್ನ ಮೋದಿ ದೇಶದ ಮುಂದೆ ಇಟ್ಟು ವಿಶೇಷವಾದ ಕಾಯಿನ್ ಮತ್ತೆ ಸ್ಟಾಂಪ್ ಅನ್ನ ಲೋಕಾರ್ಪಣೆಗೊಳಿಸಿರೋದು.
ये कोई संयोग नहीं था। ये हजारों वर्षों से चली आ रही उस परंपरा का पुनरुत्थान था जिसमें राष्ट्र चेतना समय समय पर उस युग की चुनौतियों का सामना करने के लिए नए नए अवतारों में प्रकट होती है। इस युग में संघ उसी अनादि राष्ट्र चेतना का पुण्य अवतार है। साथियों, यह हमारी पीढ़ी के स्वयंसेवकों का सौभाग्य है कि हमें संघ के शताब्दी वर्ष जैसा महान अवसर देखने को मिल रहा है। मैं आज इस अवसर पर राष्ट्र सेवा के संकल्प को समर्पित कोटि कोटि स्वयंसेवकों को शुभकामनाएं देता हूं, अभिनंदन करता हूं। मैं संघ के संस्थापक, हम सभी के आदर्श परम पूज्य डॉक्टर हेडगेवार जी के चरणों में श्रद्धांजलि अर्पित करता हूं।
साथियों, संघ की 100 वर्ष की इस गौरवमयी यात्रा की स्मृति में आज भारत सरकार ने विशेष डाक टिकट और स्मृति सिक्के जारी किए हैं। 100 रुपये के सिक्के पर एक और राष्ट्रीय चिन्ह है और दूसरी ओर सिंह के साथ वरद मुद्रा में भारत माता की भव्य छवि और समर्पण भाव से उसे नमन करते स्वयंसेवक दिखाई देते हैं। भारतीय मुद्रा पर भारत माता की तस्वीर संभवतः स्वतंत्र भारत के इतिहास में पहली बार ऐसा हुआ है। इस सिक्के के ऊपर संघ का बोध वाक्य भी अंकित है, राष्ट्राय स्वाहा इदम राष्ट्राय।
ಇತ್ತೀಚೆಗೆ ಉಪರಾಷ್ಟ್ರಪತಿ ಹುದ್ದೆಗೆ ಆಯ್ಕೆಯಾದವರು RSSನ ಕಟ್ಟಾಳು, ಮತ್ತೆ ರಾಷ್ಟ್ರೀಯ ಅಧ್ಯಕ್ಷರ ಕುರ್ಚಿಯಲ್ಲೂ ಕೂಡ BJP RSS ನಡುವೆ ಏನು ಜಟಾಪಟಿ ಇದೆ ಅದನ್ನು ಬಗೆಹರಿಸಿಕೊಂಡು RSS ಮನಸ್ಸು ಯಾರ ಕಡೆಗಿದೆಯೋ ಅವರನ್ನೇ ಆಯ್ಕೆ ಮಾಡೋದು ಬಹುತೇಕ ಖಚಿತ. BJP ಈ ವಿಚಾರದಲ್ಲಿ ಸ್ವಲ್ಪ ಹೆಜ್ಜೆ ಹಿಂದಕ್ಕಿಡಬಹುದು ಅನ್ನೋ ಚರ್ಚೆಗಳೇ ಕೇಳಿ ಬರ್ತಿರೋದು. ಈಗಿನ ದಿನಮಾನದಲ್ಲಿ RSS BJP ತಾಳಮೇಳ ಸಂಪೂರ್ಣವಾಗಿ 100ಕ್ಕೆ 100ರಷ್ಟು ಸರಿ ಹೋಗೋದು ತುಂಬ ಇಂಪಾರ್ಟೆಂಟ್ ಇದೆ. ಮೋಹನ್ ಭಾಗವತ್ ಅವರು ಇತ್ತೀಚೆಗಷ್ಟೇ ಹೇಳಿದ್ರು, ಸಮಸ್ಯೆ ಇದೆ ಇಲ್ಲ ಅಂತಲ್ಲ, ಆದರೆ ಬಗೆಹರಿಯದೇ ಇರುವಂಥ ಸಮಸ್ಯೆ ಅಲ್ಲ ಅಂತ. ಸೊ ಅದನ್ನು ಬಗೆಹರಿಸೋ ನಿಟ್ಟಿನಲ್ಲಿ ಸಂಪೂರ್ಣವಾಗಿ ಅದಕ್ಕೆ ತಿಲಾಂಜಲಿ ಹಾಡೋ ನಿಟ್ಟಿನಲ್ಲಿ ಸ್ವತಃ ಮೋದಿ ಈ ಹೆಜ್ಜೆಯನ್ನು ಮುಂದಿಡ್ತಾರ? ನಾಗ್ಪುರದ ಕಚೇರಿಗೆ ಭೇಟಿ ಕೊಟ್ಟಾಗಿನಿಂದ ಇತ್ತೀಚಿನ ಎಲ್ಲ ಬೆಳವಣಿಗೆಗಳನ್ನು ಗಮನಿಸಿದ್ರೆ ಅಧ್ಯಕ್ಷ ಕುರ್ಚಿಯಲ್ಲಿ RSS ಹೇಳಿದವ್ರನ್ನ ಕೂರಿಸಿಬಿಟ್ರೆ ಬಹುತೇಕ ಈ ಎಲ್ಲ ಸಮಸ್ಯೆಗಳಿಗೆ ಫುಲ್ ಸ್ಟಾಪ್ ಬೀಳುತ್ತಾ ಅನ್ನೋದು ಕುತೂಹಲ. BJPಯ ಅತ್ಯಂತ ಪ್ರಮುಖ ಸ್ಥಾನಮಾನಗಳನ್ನು ಅಲಂಕರಿಸಿದವರೆಲ್ಲ BJP ಕಟ್ಟಾಳುಗಳೆಲ್ಲರೂ ಕೂಡ RSS ಮೂಲದಿಂದಲೇ ಬಂದವರಾಗಿದ್ದಾರೆ. ಸೊ RSS BJP ಮುಂದೆ ಒಟ್ಟೊಟ್ಟಿಗೆ ಸಾಗಿದ್ರೆ ಮಾತ್ರ ಅಂದುಕೊಂಡಿದ್ದನ್ನು ಸಾಧಿಸೋದಕ್ಕೆ ಸಾಧ್ಯ ಅನ್ನೋದು BJP ಒಳಗಡೆ ಇರೋರ್ಗೂ ಎಲ್ರಿಗೂ ಗೊತ್ತಿರೋ ಸತ್ಯ. ಸೊ ಆದಷ್ಟು ಬೇಗ ಅದನ್ನ ಮಾಡಲೇಬೇಕು ಅಂತ ಪಣ ತೊಟ್ಟಿದ್ದಾರಾ ಮೋದಿ? ಅದಕ್ಕಾಗಿಯೇ ಈ ನಡೆಗಳೆಲ್ಲ ಇತ್ತೀಚಿನ ದಿನಗಳಲ್ಲಿ ನರೇಂದ್ರ ಮೋದಿ ಅವರು ತಾನಾಗಿಯೇ RSSಗೆ ಕೊಡ್ತಿರುವಂಥ ಗಿಫ್ಟ್ಗಳು. ನರೇಂದ್ರ ಮೋದಿ ಈ ಅವಧಿಗಷ್ಟೇ ಅಲ್ಲ, ಮತ್ತೊಂದು ಅವಧಿಗೆ ಬೇಕು ಅನ್ನುವಂಥ ಕೂಗು ಎದ್ದಿದೆ. ಬಿಜೆಪಿಯ ಒಳಗಡೆ ಪರ ವಿರೋಧಗಳು ಶುರುವಾಗಿರೋ ಹೊತ್ತಲ್ಲಿ ಮೋದಿ ಮತ್ತು RSS ಮತ್ತಷ್ಟು ಗಟ್ಟಿಯಾಗಿ ನಿಂತಲ್ಲಿ ಖಂಡಿತವಾಗಿಯೂ ಯಾರು ಎದುರಾಳಿಗಳು ಎದುರು ನಿಲ್ಲೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋದು ಅಭಿಪ್ರಾಯ. ಹಾಗಾಗಿ ಅದನ್ನು ಸಾಕಾರಗೊಳಿಸುವತ್ತ ಪ್ರಯತ್ನ ಶುರುವಾಗಿದೆಯಾ? ಕಾದ್ ನೋಡಬೇಕು ಭವಿಷ್ಯದಲ್ಲಿ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.